ದೊಡ್ಡ ಗಾಯಕರಾಗಲಿಲ್ಲ ಯಾಕೆ?
ಮೊದಲನೇದಾಗಿ ಸಂಗೀತ ಕಲೀಲಿಲ್ಲ ನಾನು. ನಾನು ಯಾವತ್ತೂ ನಾನು ಕಲಿ ಕಲಿಬೇಕು ಅನ್ನೋ ಟೈಮ್ನಲ್ಲಿ ಒಂದು ನಾಲ್ಕು ಕ್ಲಾಸ್ ತೊಗೊಂಡಿದ್ದೆ ಒಬ್ಬರ ಹತ್ರ ಹಿಂದೂಸ್ತಾನಿ ಸಂಗೀತ ಕಲಿಯೋಕ್ಕೆ ಶುರು ಮಾಡಿದ ಟೈಮಲ್ಲಿ ನನಗೆ ಮೊದಲನೇ ಬಾರಿ ಸೀರಿಯಲ್ ಆಫರ್ ಬಂತು, ಸೀರಿಯಲ್ ಆ್ಯಕ್ಟಿಂಗ್ ಮಾಡಬೇಕು ಅಂತ. ಸೊ ಆ್ಯಕ್ಟಿಂಗ್ ಅಂತ ನಾನು ಆ ಕಡೆ ಕಾಲಿಟ್ಟ ತಕ್ಷಣ ಈ ಕಡೆ ಸಂಗೀತದ ನಂಟು ಕಳಚ್ಕೊಂಡ್ಬಿಡ್ತು. ಅದ್ರ ಬಗ್ಗೆ ನನಗೂ ವಿಷಾದ ಇದೆ ಇದುವರೆಗೂ. That's my only regret in life. ನಾನು ಸಂಗೀತ ಕಲೀಲಿಲ್ಲ, ಪಿಯಾನೋ ನುಡ್ಸೋದು ಕಲೀಲಿಲ್ಲ ಅಂತ. ಬಟ್ ದೇವ್ರ ದಯೆಯಿಂದ, ನಮ್ಮ ಅಮ್ಮನ ಕೃಪೆಯಿಂದ ನನಗೆ ಚೂರುಪಾರು ಹಾಡೋಕ್ಕೆ ಬರುತ್ತೆ. ನನ್ನ ಸಿನಿಮಾಗಳಲ್ಲಿ ನಾನು ಹಾಡ್ತೀನಿ, ಅಲ್ಲಿ ಇಲ್ಲಿ ಹಾಡ್ತೀನಿ, ಶೋಸ್ ಮಾಡ್ತಾ ಇರ್ತಾರೆ ನನ್ನ ಫ್ರೆಂಡ್ಸು, ನನ್ನ ಸ್ನೇಹಿತರು. ಆವಾಗವಾಗ ನನ್ನ ನನ್ನ ಕರೀತಾರೆ, ಹಾಡೋಕೆ ಅವಕಾಶ ಕೊಡ್ತಾರೆ. ತುಂಬ ಖುಷಿಯಾಗಿ ಹೋಗಿ ಹಾಡ್ತೀನಿ. ನನ್ನದೇ ಶೋಸ್ ಮಾಡ್ತೀನಿ, ಕಾರ್ಪೊರೇಟ್ ಶೋಸ್ ಮಾಡ್ತೀನಿ, ಅಲ್ಲಿ ಮನೋರಂಜನೆ ನೀಡ್ತಾ ಇರ್ತೀನಿ. ಬಟ್ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ಲಿ ನನಗೆ ಹಾಡೋ ಅವಕಾಶ ಸಿಗ್ತಾ ಇರುತ್ತೆ. ಏನಿಲ್ಲ ಅಂದರೂ ನಾನು ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ಇದರಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ನಾನು ಪೋಸ್ಟ್ ಮಾಡ್ತಾ ಇರ್ತೀನಿ. ಸೊ ಹಾಡೋಕ್ಕೆ ಇನ್ನೂ ನನಗೆ ಅವಕಾಶ ಸಿಗ್ತಾ ಇದೆ, ಹಾಡಬಲ್ಲೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಆ್ಯಂಡ್ ಜನರಿಗೆ ಅದರಿಂದ ಸಂತೋಷ ಸಿಗ್ತಾ ಇದೆ ಅನ್ನೋದು I am very happy about it. So ಚಿಕ್ಕದಾಗಿ ಹೇಳಬೇಕು ಅಂತಂದರೆ, ಸಂಗೀತ ನಾನು ಕಲಿಯೋ ಟೈಮಲ್ಲಿ ಕಲೀಲಿಲ್ಲ, ಹಾಗಾಗಿ ಪ್ರೊಫೆಷ್ನಲಿ ಪರ್ಸ್ಯೂ ಮಾಡೋಷ್ಟು ಕಲಿಕೆ ನನ್ನಲ್ಲಿ ಇಲ್ಲ ಅಂತ ಅನಿಸುತ್ತೆ. ಸ್ವಲ್ಪ ಹಾಡಬಲ್ಲೆ, ಅದನ್ನು ನಮ್ಮ ಚಿತ್ರರಂಗದವರು ಬಳಸ್ಕೊಂಡ್ರೆ ತುಂಬ ಖುಷಿಯಾಗುತ್ತೆ.
ಜಾಕ್ಪಾಟ್
ಆ ಜಾಕ್ಪಾಟ್ನಲ್ಲಿ ಒಂದು ಹಾಡಿದ್ದೀನಿ, ನಂತರದ ಒಂದೆರಡು ಸಿನಿಮಾದಲ್ಲೂ ಹಾಡಿದೆ, ಬೇರೆ ಹೀರೋಗಳ ಸಿನಿಮಾಗೆ ಹಾಡಿದ್ದೆ. ನನ್ನ ಸಿನಿಮಾ I think ಮಸಾ ಮಸಾಲಾದಲ್ಲಿ ಒಂದು ಹಾಡಿದ್ದೀನಿ. ಇತ್ತೀಚೆಗೆ ನನ್ನ ತುರ್ತು ನಿರ್ಗಮನ ಸಿನಿಮಾದಲ್ಲಿ ಒಂದು ಅದ್ಭುತವಾದ ಬ್ಯೂಟಿಫುಲ್ ಸಾಂಗ್, ಸಾಫ್ಟ್ ಸಾಂಗ್ನ ಹಾಡಿದ್ದೀನಿ, ಜೋರು ಜೋರಾಗಿ ಮಾತು ಜಾರಿ ಹೋಯ್ತಾ ಅಂತ. ಅದು ತುಂಬ ಪಾಪ್ಯುಲರ್ ಆಯಿತು, ತುಂಬ ಜನ ಅದನ್ನು ಮೆಚ್ಕೊಂಡ್ರು. ನೀವು ಹಾಡ್ತೀರಾ ಅಂತ ಗೊತ್ತಿರಲಿಲ್ಲ ಅಂತ ಬಹಳ ಜನ ಹೇಳಿದ್ರು, ಇಷ್ಟು ಚೆನ್ನಾಗಿ ಹಾಡ್ತೀರಾ ಅಂತಲೂ ಗೊತ್ತಿರಲಿಲ್ಲ ಅಂತಲೂ ಹೇಳಿದ್ರು. ಸೊ ಹೀಗೆ ಸಣ್ಣ ಪುಟ್ಟ ಪ್ರಯತ್ನ ಮಾಡ್ತಾ ಇದ್ದೀನಿ. ಬಟ್ ಹಾಡಿನ ಬಗ್ಗೆ ತುಂಬ, ಸಂಗೀತದ ಬಗ್ಗೆ ಒಲವು ಇದ್ದೇ ಇದೆ ಮುಂಚೆಯಿಂದ. ಬಟ್ ಹಾಡುಗಾರನಾಗಬೇಕು ಅನ್ನೋ ಆಸೆ ಇನ್ನೂ ಆಸೆಯಾಗೆ ಉಳಿದಿದೆ. ಸೊ ಎಲ್ಲ ನಮ್ಮ ಚಿತ್ರರಂಗದ ಮ್ಯೂಸಿಕ್ ಡೈರೆಕ್ಟರ್ಸ್ ಎಲ್ಲ ಕೇಳಿಸ್ಕೊಳ್ತಾ ಇದ್ದರೆ ಸುನೀಲ್ ರಾವ್ ಹಾಡ್ತಾರೆ, ಕರೀರಿ, ಸಖತ್ತಾಗಿ ಹಾಡ್ಬಿಟ್ಟು ಹೋಗ್ತೀನಿ.
ಎಲ್ಲಿ ಲ್ಯಾಕ್ ಆಗಿದ್ದೀರಿ ಮೊದಲು? ಅಮ್ಮ ಗಾಯಕಿ, ಅಕ್ಕ ಗಾಯಕಿ.
ಅಮ್ಮ ಗಾಯಕಿ ಹೌದು, ಬಟ್ ಹೇಳ್ತಾರಲ್ಲ ಹಿತ್ತಲ ಗಿಡ ಮದ್ದಲ್ಲ ಅಂತ. ಹಾಗೆ ಅಮ್ಮನ ಜೊತೆ ಕೂತ್ಕೊಂಡು, ಅಮ್ಮನ ಮುಂದೆ ಕೂತ್ಕೊಂಡು ಕಲಿಯೋ ಅವಕಾಶ ಯಾವತ್ತೂ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಯಾಕಂದರೆ ಅಮ್ಮ ಯಾವಾಗಲೂ ಬ್ಯುಸಿಯಾಗಿರೋರು, ಅವ್ರಿಗೆ ಹೇಳ್ಕೊಡೋಷ್ಟು ಟೈಮ್ ಅಂತ ಇರ್ತಾ ಇರಲಿಲ್ಲ. ಅಕ್ಕ ಸ್ಮಾರ್ಟ್, ಅಕ್ಕ ಫಸ್ಟೇ ಡಿಸೈಡ್ ಮಾಡಿದ್ಲು ನಾನು ಸಿಂಗರ್ ಆಗ್ತೀನಿ ಅಂತ. ಸೊ ಅವಳು ಮೊದಲೇ ಚಿಕ್ಕ ವಯಸ್ಸಲ್ಲೇ ಅವಳು ಕರ್ನಾಟಿಕ್ ಕ್ಲಾಸಿಕಲ್ ಕಲ್ತ್ಕೊಂಡಿದ್ಲು. ಅದಾದ ನಂತರ ಅವಳು ಕಾಲೇಜಿಗೆ ಬಂದ ತಕ್ಷಣ ಅವಳು ಹಿಂದೂಸ್ತಾನಿ ಕ್ಲಾಸಿಕಲ್ ಕಲ್ತ್ಕೊಂಡ್ಲು. ಸೊ ಕ್ಲಾಸಿಕಲಿ ಟ್ರೈನ್ಡ್ ಆಗಿದ್ಲು. ನಾನು ಚೈಲ್ಡ್ ಆರ್ಟಿಸ್ಟಾಗಿ ಸಿನಿಮಾಗಳು ಮಾಡ್ಕೊಂಡಿದ್ದೆ, ಸ್ಕೂಲ್ಗೆ ಹೋಗದೆ ಇದ್ದಿದ್ದ ಟೈಮಲ್ಲಿ ಕ್ರಿಕೆಟ್ ಆಡ್ಕೊಂಡಿದ್ದೆ. ಹಾಗಾಗಿ ಸಿನ್ ಸಂಗೀತ ಕಲೀಲಿಲ್ಲ.
ಏನು ಕಲ್ತಿದ್ರು ಚೂರುಪಾರು ಕಲ್ತಿದ್ರು, ಅದೆಲ್ಲ ಹಾಡುಗಳು ಕೇಳಿ ಕೇಳಿ ಕ್ಯಾಸೆಟ್ನಲ್ಲಿ ಸಿ ಡಿಗಳಲ್ಲಿ ಕೇಳಿ ಕೇಳಿ ಕಲ್ತಿರೋದು. ಬಟ್ ನಾನು ತಾಲೀಮು ಅಂತ ಪಡೆದಿಲ್ಲ. ಸೊ ಅದೇ ಸ್ವಲ್ಪ ನನಗೆ ವರ್ಕೌಟ್ ಆಗಿಲ್ಲ ಅಂತ ಅನಿಸುತ್ತೆ. ಕಲ್ತಿಲ್ಲ, ಸಂಗೀತ ಕಲ್ತಿಲ್ಲ, ಬಟ್ ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೋಬೋದು. ಅಷ್ಟು ಕಳಪೇನೂ ಹಾಡಲ್ಲ, ಚೆನ್ನಾಗೇ ಹಾಡ್ತೀನಿ, ಪರವಾಗಿಲ್ಲ. ಬಟ್ ಅವಕಾಶಗಳು ಸಿಗಬೇಕಷ್ಟೆ.
ಬಟ್ ಸುನೀಲ್ ರಾವ್ ಆ್ಯಕ್ಟರ್ ಅಂತ ಗೊತ್ತೇ ಹೊರತು ಎಲ್ಲರಿಗೂ ಸಿಂಗರ್ ಅಂತ ಯಾರಿಗೂ ಗೊತ್ತಾಗಿಲ್ಲ.
ಆ್ಯಕ್ಚುಲಿ ಬಹಳ ಜನಕ್ಕೆ ನಾನು ಹಾಡ್ತೀನಿ ಅಂತ ಗೊತ್ತಿಲ್ಲ. ಎಕ್ಸ್ಕ್ಯೂ ಬಟ್ ಎಷ್ಟೋ ಜನಕ್ಕೆ ಎಕ್ಸ್ಕ್ಯೂಸ್ ಮೀನಲ್ಲಿ ಆರ್ ಪಿ ಪಟ್ನಾಯಕ್ ಅವ್ರ ವಾಯ್ಸ್ನ ಕೇಳಿ ಅದು ನನಗೆ ಎಷ್ಟು ಚೆನ್ನಾಗಿ ಮ್ಯಾಚ್ ಆಗುತ್ತೆ ಅಂದರೆ ನಾನೇ ಅದನ್ನು ಹಾಡಿರೋದು ಅಂತ ತುಂಬ ಜನ ಇನ್ನೂ ಇಪ್ಪತ್ತು ವರ್ಷ ಆದಮೇಲೂ ಇನ್ನೂ ಅಂದ್ಕೊಂಡಿದ್ದಾರೆ. ಮೊನ್ನೆ ಕೂಡ ನನಗೊಬ್ಬರು ಕೇಳ್ತಾಯಿದ್ರು, ಅದು ನೀವೇ ಹಾಡಿರೋದಲ್ವಾ excuse me excuse me title song ಈ ಥರದ್ದೆಲ್ಲ ಅಂತ. ಎಲ್ಲ ನಾನಲ್ಲ, ಅಥವಾ ಆರ್ ಪಿ ಪಟ್ನಾಯಕ್ ಹಾಡಿರೋದು, ನನ್ನ ವಾಯ್ಸ್ ತುಂಬ ಡಿಫ್ರೆಂಟ್ ಆಗಿದೆ ಅಂತ ನಾನು ಈ ಜೋರು ಜೋರಾಗಿ ಈ ಹಾಡನ್ನು ಹಾಕಿ ಕೇಳಿಸ್ದೆ. ಸೊ ಓ ನಿಮ್ಮ ವಾಯ್ಸ್ ಇಷ್ಟು ಚೆನ್ನಾಗಿದೆಯಾ, ಇಷ್ಟು ಚೆನ್ನಾಗಿ ಹಾಡ್ತೀರಾ ಅಂತೆಲ್ಲ ಆಮೇಲೆ ಬರುತ್ತೆ. ಬಟ್ ಯಾ ಬೇಸಿಕಲಿ ನಾನು ಹಾಡ್ತೀನಿ ಅಂತ ತುಂಬ ಜನಕ್ಕೆ ಗೊತ್ತಿಲ್ಲ. ನನ್ನ ಹಾಡು ಹಾಡ್ತೀನಿ, ತಕ್ಕ ಮಟ್ಟಿಗೆ ಹಾಡ್ತೀನಿ. ಅದೇ ಮೇ ಬಿ ಮೇ ಬಿ ಇನ್ನೊಂದು ಯೋಚನೆ ಅಂತೂ ಇದೆ, maybe album song or something like that ಮಾಡಿ ಜನರವರ್ಗ ಜನರಿಗೆ ಜನರಿಗೆ ಅದನ್ನು ಮುಟ್ಟಿಸ್ಬೇಕು ಅನ್ನೋ ಒಂದು ಯೋಚನೆ ಇದೆ. ಅದು ಯಾವಾಗ ಯೋಜನೆ ಆಗುತ್ತೆ ಅಂತ ಗೊತ್ತಿಲ್ಲ.
ರಿಗ್ರೆಟ್ ಇದೆಯಾ?
ರಿಗ್ರೆಟ್ ರಿಗ್ರೆಟ್ಸ್ ಆರ್ ರಿಗ್ರೆಟ್ಸ್ ಯಾರಿಗಿರೋಲ್ಲ ಹೇಳಿ, ಎಲ್ರಿಗೂ ರಿಗ್ರೆಟ್ಸ್ ಇರುತ್ತೆ. ಬಟ್ ನನಗೆ ಹೇಳ್ಕೊಳ್ಳುವಂಥ ರಿಗ್ರೆಟ್ಸ್ ಯಾವುದೂ ಇಲ್ಲ. ಅಂದರೆ I have a few, ಯಾರೋ ಒಬ್ಬರು ದೊಡ್ಡ ಮನುಷ್ಯರು ಬರೆದಿದ್ದಾರೆ, regrets I have a few but then again too few to mention ಅಂತ. ಹೇಳ್ಕೊಳ್ಳೋ ಅಂಥದ್ದು ಏನೂ ಇಲ್ಲ ರಿಗ್ರೆಟ್ಸ್ ಅಂತ. ನನಗೆ ಒಂದು ರಿಗ್ರೆಟ್ ಏನಪ್ಪ ಅಂತಂದರೆ, ಸಿನಿಮಾ ನನ್ನ ಚಿತ್ರರಂಗನ ಒಬ್ಬ ನಟನಾಗಿ ಬಿಟ್ಟಿದ್ದೆಲ್ಲೋ ನಂತರ ದೂರ ಉಳಿದಿದ್ದು ಎಲ್ಲೋ ತಪ್ಪಾಯ್ತೇನೋ ಅಂತ ಅನ್ನಿಸ್ತು. ಸಿಂಪ್ಲಿ because ಒಂದು ಕಂಟಿನ್ಯೂಟಿ ಅನ್ನೋದು ಹೊರಟೋಗ್ಬಿಡುತ್ತೆ ಅನ್ನೋ ಕಾರಣಕ್ಕೋಸ್ಕರ ಅಂತ. ಆ್ಯಂಡ್ ಅದನ್ನು ಬಿಟ್ಟರೆ ನನ್ನ ಬಿಗ್ಗೆಸ್ಟ್ ರಿಗ್ರೆಟ್ is ನಮ್ಮ ತಂದೆ ನನ್ನ ಬಿಗ್ಗೆಸ್ಟ್ ಸಪೋರ್ಟರು. ನಾನು ಸಿನಿಮಾ ರಂಗ ಬಿಡಬಾರ್ದಾಗಿತ್ತು, ಸಿನಿಮಾಯಿಂದ ದೂರ ಉಳಿಬಾರ್ದಾಗಿತ್ತು ಅನ್ನೋರಲ್ಲಿ ಫಸ್ಟು ನಮ್ಮಪ್ಪನೇ. ನೀನು ಎಷ್ಟು ಒಳ್ಳೆ ನಟ, ನಿನ್ನ ಜನ ಒಪ್ಕೊಂಡಿದ್ದಾರೆ, ಅಷ್ಟು ಕೊಂಡಾಡಿದ್ದಾರೆ, ಅಷ್ಟು ಮೆಚ್ಕೊಂಡಿದ್ದಾರೆ, ನೀನು ಅವ್ರಿಗೋಸ್ಕರ ಸಿನಿಮಾ ಮಾಡಬೇಕು, ನೀನು ಯಾಕೆ ಯಾರ್ಯಾರ್ದು ಮುಖ ನೋಡಿಕೊಂಡು ಸಿನಿಮಾ ಬಿಟ್ಟಿದ್ಯಾ ಅಂತ ನಮ್ಮಪ್ಪ ಯಾವಾಗಲೂ ಹೇಳೋರು. ಬಟ್ ನಾನು ಸಿನಿಮಾ ಮಾಡಿ ಅದು ರಿಲೀಸ್ ಆಗೋ ಅಷ್ಟೊತ್ತಿಗೆ ನಮ್ಮ ತಂದೆನೇ ಇರಲಿಲ್ಲ. ಸೊ ಆ ಸಿನಿಮಾ ನಮ್ಮ ತಂದೆಯವ್ರು ನೋಡಿದರೆ I think ತುಂಬ ತುಂಬ ಖುಷಿಪಟ್ಟಿರೋರು. ನಾನು ಸಿನಿಮಾಗೆ ವಾಪಸ್ ಬಂದಿದ್ದೀನಿ ಅನ್ನೋದ್ರ ಬಗ್ಗೆ ಖುಷಿಪಟ್ಟಿರೋರು, ಸಿನಿಮಾನೂ ಇಷ್ಟಪಟ್ಟಿರೋರು, ಆ್ಯಂಡ್ ನನ್ನ ನಟನೆಯೂ ಇಷ್ಟಪಟ್ಟಿರೋರು ಅಂತ ನನಗನ್ಸುತ್ತೆ. ಆದರೆ ನಮ್ಮ ತಂದೆಯವರು ಅದನ್ನು ನೋಡೋಕ್ಕಿರಲಿಲ್ಲ ಅನ್ನೋದು ಅದೊಂದು ಅದೊಂದು ವಿಷಾದದ ಸಂಗತಿ ಇದೆ. ಬಟ್ ನಾವು ಮನುಷ್ಯರು, ನಾವೇನು ಮಾಡೋಕ್ಕಾಗತ್ತೆ ಹೇಳಿ, ನಮ್ಮ ಕೈಯಲ್ಲಿರೋದನ್ನು ನಾವು ಕಂಟ್ರೋಲ್ ಮಾಡ್ಬೋದು.
But ಅದು ಬಿಟ್ಟರೆ ನನಗೆ ಪ್ರೊಫೆಷ್ನಲಿ ಆಗಲಿ ಪರ್ಸ್ನಲಿ ಆಗಲಿ I don't have too many regrets, because ನಾನು ನನ್ನ ಉದ್ದೇಶ, ನನ್ನ ಮನಸ್ಸಾಕ್ಷಿ ಯಾವತ್ತೂ ಶುದ್ಧವಾಗಿದೆ. ನಾನು ಏನೇ ಕೆಲಸ ಮಾಡಿದರು ಕೆಲಸ ಮಾಡುವಾಗ ಶ್ರದ್ಧೆ ಭಕ್ತಿಯಿಂದ ಮಾಡಿದ್ದೀನಿ. ಅದರಲ್ಲಿ ಅಡುಕು ಏನೋ ಅಡುಕು ತೊಡಕು ಆಗಿದ್ದರೆ ಅದಕ್ಕೆ ನಾನು ಕಾರಣ ಅಲ್ಲ. ವೈಯಕ್ತಿಕವಾಗಿ ನಾನು ಉದ್ದೇಶಪೂರ್ವಕವಾಗಿ ಯಾವತ್ತೂ ಯಾರನ್ನೂ ನೋಯಿಸಿದವನಲ್ಲ, ಯಾರಿಗೂ ಕೇಡು ಬಯಸಿದವನಲ್ಲ, ಕೇಡು ಮಾಡಿದವನಲ್ಲ. ಹಾಗಾಗಿ ನನಗೆ ಮನಸ್ಸಾಕ್ಷಿ ತುಂಬ ಕ್ಲಿಯರ್ ಆಗಿದೆ. ಸೊ ಅವೆರಡೂ ಇದ್ದವ್ರಿಗೆ I think regrets ತುಂಬ ಕಡಿಮೆ ಅಂತ ಅನಿಸುತ್ತೆ. ನನ್ನಿಂದ ಯಾರಿಗೋ ನಷ್ಟ ಆಯಿತು, ನನ್ನಿಂದ ಯಾರಿಗೋ ನೋವಾಯಿತು, ನನ್ನಿಂದ ಯಾರೋ ಹಾಳಾದರು ಅನ್ನೋದಿದ್ದರೆ ಮಾತ್ರ ರಿಗ್ರೆ ರಿಗ್ರೆಟ್ಸ್ ಬರುತ್ತೆ ಅಂತ ಅನಿಸುತ್ತೆ. ನಾನು ಇದನ್ನು ಈ ರೀತಿ ಮಾಡ್ಬೋದಾಗಿತ್ತು, ಇನ್ನೊಂದು ಯಾವುದೋ ರೀತಿಯಲ್ಲಿ ಮಾಡಿದೆ ಅನ್ನೋದು ಒಂದು ಸ್ವಲ್ಪ ರಿಗ್ರೆಟ್ ಇರಬಹುದು. ಬಟ್ ಅದನ್ನು ತಿದ್ಕೊಳ್ಳೋಕ್ಕೆ ಸಮಯ ಇದೆ, ಅವಕಾಶ ಇದೆ. ಅದ್ರ ಕಡೆಗೆ ನಾನು ಎಲ್ಲರಂತೆ ನಾನು ತಪ್ಪಿನ ತಪ್ಪಿನಿಂದ ಕಲ್ತ್ಕೊಂಡು ಅದ್ರ ಕಡೆ ಅದನ್ನು ತಿದ್ಕೊಳ್ಳೋ ರೀತಿ ತಿದ್ಕೊಳ್ಳೋ ಕಡೆಗೆ ನಾನು ನಡೀತಾ ಇದ್ದೀನಿ. ಅದನ್ನು ಬಿಟ್ಟರೆ I don't have I don't have any regrets in life. ನನ್ನ ಜೀವನನ ಮತ್ತೆ ಜೀವಿಸಬೇಕು ಅನ್ನೋ ಒಂದು ಅವಕಾಶ ಸಿಕ್ಕರೆ ಮೋಸ್ಟ್ ಥಿಂಗ್ಸ್ ನಾನು ಹೇಗೆ ಮಾಡಿದ್ನೋ ಮತ್ತೊಮ್ಮೆ ಅದೇ ರೀತಿ ಮಾಡ್ತೀನಿ. Because ನಾನು I am not I am not ashamed of anything. ನಮಗೇನೋ ಅದರಿಂದ ನಾಚಿಕೆ ಆಗೋಂಥ ಕೆಲಸ ಮಾಡಿದರೆ ಮಾತ್ರ ನಮಗೆ ರಿಗ್ರೆಟ್ ಬರುತ್ತೆ ಅಂತ ಅನಿಸುತ್ತೆ. ಅಥವಾ ನಾವು ಮಾಡಬಾರದ್ದೇನೋ ಮಾಡಿದರೆ ಮಾತ್ರ ರಿಗ್ರೆಟ್ ಬರುತ್ತೆ ಅಂತ ಅನಿಸುತ್ತೆ. ಆ ಥರ ನಾನೇನು ಕೆಲಸ ಮಾಡಿಲ್ಲ. So I am very I am very contented in life. ಅದೇ ಹೇಳಿದ್ನಲ್ಲ, ನನಗೆ ಆತ್ಮವಿಶ್ವಾಸ, ಆತ್ಮತೃಪ್ತಿ ಎರಡೂ ದೇವರು ಕೊಟ್ಟಿರೋ ವರ. ಸೊ ನಾನು ಕೆಲಸದ ಕಡೆಗೆ ನಿಷ್ಠೆ ತೋರಿಸ್ತೀನಿ, ಅದರಿಂದನೇ ನಾನು ಆತ್ಮತೃಪ್ತಿ ಪಡ್ಕೊಳ್ತೀನಿ. ದೇವರು ಅದೇ ದೇವರು ಕೊಟ್ಟಿರೋ ವರ ಅದು. ಕರ್ಮಣ್ಯೇವ ಅಧಿಕಾರಸ್ಥೆ. ಕೆಲಸ ನೀನು ಚೆನ್ನಾಗಿ ಮಾಡು, ಫಲಾಫಲಗಳನ್ನು ಅಪೇಕ್ಷೆ ಇಟ್ಕೋಬೇಡ. ಅದರ ಯಶಸ್ಸಾಗಲಿ ಅದರ ವೈಫಲ್ಯ ವೈಫಲ್ಯತೆ ಆಗಲಿ ನಿನ್ನನ್ನು ಮೀರಿದ್ದು. ಸೊ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ಅಭ್ಯಾ ಏನೂ ಯೂಸ್ ಇಲ್ಲ. ನೀನು ಮಾಡೋ ಕೆಲಸ ಚೆನ್ನಾಗಿ ಮಾಡು, ಅದರಿಂದಲೇ ತೃಪ್ತಿ ಪಡುವಂಥ ದೊಡ್ಡವ್ರು ಹೇಳಿದ್ದಾರೆ. ನಾನು ಅದನ್ನು ಅರ್ಥ ಮಾಡ್ಕೊಂಡಿದ್ದೀನಿ. And I am very contented in life. ನಾನು ಮಾಡಿರೋ ಕೆಲಸ ಚೆನ್ನಾಗಿ ಮಾಡಿದ್ದೀನಿ ಅಂತ. And I will continue to do that to the best of my ability to the best of my ability. ಅಷ್ಟನ್ನು ಮಾತ್ರ ನಾನು I have to make sure every time. ನಾನು ಕ್ರಿಕೆಟ್ ಆಡುವಾಗಲಿ, ಸಿನಿಮಾ ಮಾಡುವಾಗಲಿ, ವಾಪಸ್ ಬಂದ ಮೇಲೆ ಇದನ್ನು ಹಂಗೆ ಮಾಡಬೇಕಾಗಿತ್ತು, ನಾನು ನೈಂಟಿ ಪರ್ಸೆಂಟ್ ಕೊಟ್ಬಿಟ್ಟು ಬಂದೆ, ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕಾಗಿತ್ತು ಅಂತ ಅಂದ್ಕೊಂಡು ಬಂದರೆ that will be my regret. ನಾನು ಹಂಡ್ರೆಡ್ ಪರ್ಸೆಂಟ್ ಕೊಡದೆ ಸೋತೆ ಅನ್ನೋದು ರಿಗ್ರೆಟ್ ಆಗುತ್ತೆ ಹೊರತು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟು ಸೋತರೂ ಪರವಾಗಿಲ್ಲ. ಸೊ ಹಂಡ್ರೆಡ್ ಪರ್ಸೆಂಟ್ ಕೊಡೋ ಮನೋಭಾವ ನಂದಿದೆ. So I will have very few regrets in life. And that's about it that's about it honestly. Very few regrets in life.
ಪಿಯಾನೋ ಕಲ್ತ್ಕೊಳ್ಳಿಲ್ಲ, ಅದೊಂದು ರಿಗ್ರೆಟ್. ಚಿಕ್ಕ ವಯಸ್ಸಲ್ಲಿ ಕಲ್ತ್ಕೊಬಿಡ್ಬೇಕಾಗಿತ್ತು, ಕಲ್ತ್ಕೊಳ್ಳಿಲ್ಲ.
ಈ ವಾಲಲ್ಲಿ ಎಲ್ಲೋ ನಿಮ್ಮ ಇದಿಲ್ವಲ್ಲ?
ಈ ಈ ಮನೆ ಹೆಸರು, ಈ ಮನೆ ಕಟ್ಟಿದಾಗ ನಾವು ಬೇರೆ ಎಲ್ಲ ಯೋಚನೆ ಮಾಡಿದ್ವಿ. ನಮ್ಮಮ್ಮನ ಹೆಸರು, ಅಮ್ಮನಿಗೆ ಯಾವುದಾದ್ರೂ ಉಪಾಸನೆ ಅಂತನೋ ಸಂಪಿಗೆ ಅಂತನೋ, ಯಾಕಂದರೆ ಅಮ್ಮನ ಹೆಸರುಗಳು, ಅಮ್ಮನ ಹಾಡುಗಳ ಹೆಸರುಗಳು ಪಾಪ್ಯುಲರ್ ಹೆಸರುಗಳು ಅಂತ. ಬಟ್ ನಮ್ಮ ಮನೇಲಿ ಎಲ್ಲರೂ ಕಲಾವಿದರೇ ಆಗಿರೋದ್ರಿಂದ, ನಮ್ಮ ಎಲ್ರಿಗೂ ಆ ತಾಯಿ ಸರಸ್ವತಿದ ಕೃಪೆ ಇರೋದ್ರಿಂದ, ನಮ್ಗೆ ಆ ಆಕೆ ಕೃಪೆಯಿಂದನೇ ನಾವು ಬೆಳೆದಿರೋದು. ಹಾಗಾಗಿ ನಾವು ನಮಗೆ ಸರಸ್ವತಿ ಕಡೆಗೆ ನಾವು ಒಂದು thanks ಹೇಳಬೇಕು ಅಂತಂದರೆ ಈ ಮನೆಗೆ ಆಕೆದೇ ಹೆಸರಿಡಬೇಕು ಅಂತ ನಾವು ಶಾರದೆ ಅಂತ ಹೆಸರಿಟ್ವಿ. ಶಾರದೆ ಕೃಪೆಯಿಂದನೇ ನಾವು ಎಲ್ಲರೂ ಈ ಮಟ್ಟಕ್ಕೆ ಬೆಳೆದಿರೋದು. ಹಾಗಾಗಿ ಆಕೆ ಹೆಸರಿಟ್ವಿ. ಆ್ಯಂಡ್ ಇಟ್ಟಾಗ ಇನ್ನೊಂದು ಇನ್ನೊಂದು ನಿರ್ಧಾರನೂ ಮಾಡಿದ್ದೆ. ಈ ಮನೆ ಅಮ್ಮನ ಮನೆ, ಇಲ್ಲಿ ಏನೇ ಇದ್ದರೂ ಅಮ್ಮಂದೇ ವಿಜೃಂಭಣೆ ಇರಬೇಕು ಅಂತ. ಸೊ ಈ ವಾಲ್ ಎಲ್ಲದು it's wall of wall of fame ಅಂತ ನಾನು ನಾನು ನನ್ನ ಹೆಂಡತಿ ಡಿಸೈಡ್ ಮಾಡಿ ಇಲ್ಲಿ ಅಮ್ಮಂದು ಎಲ್ಲ ಗೌರವಗಳು, ಅಂದರೆ ಪ್ರತಿಷ್ಠಿತವಾದ ಗೌರವಗಳು, ಅವರ ಡಾಕ್ಟ್ರೇಟ್ಗಳು, ನಾಡೋಜ ಪ್ರಶಸ್ತಿ, ಶಿಶುನಾಳ್ ಪ್ರಶಸ್ತಿ, ಶಿಶುನಾಳ್ ಶರೀಫ ಪ್ರಶಸ್ತಿ, ಅವರಿಗೆ ಕನ್ನಡ ಚಿತ್ರರಸಿಕರ ಸಂಘ ಕೊಟ್ಟಿರೋ ಪ್ರಶಸ್ತಿ, ಮೊನ್ನೆ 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 ಬಂದ ನಂದಿ ಫಿಲ್ಮ್ ಅವಾರ್ಡ್, ಅವರ ಡಾಕ್ಟ್ರೇಟ್ಸ್, ಕೆಂಪೇಗೌಡ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ ಎಲ್ಲ ಇಲ್ಲಿದೆ. ಇದು ಅವ್ರಿಗೆ ಮಾತ್ರ ಸೀಮಿತವಾಗಿರಬೇಕು. ಯಾಕಂದರೆ ಇದು ಇದು ಅಮ್ಮನ ಮನೆ. ಆ್ಯಂಡ್ ಅಮ್ಮನ ಸಾಧನೆ ನನ್ನ ಎಷ್ಟೇ ಎತ್ತರದ ಸಾಧನೆಗಿಂತ ನಾಲ್ಕು ಇಂಚ್ ಮೇಲೇ ಇರುತ್ತೆ. ಸೊ ಇಲ್ಲಿ ಇಲ್ಲಿ ಅಮ್ಮ ಮಾತ್ರ ಕಾಣಿಸ್ಬೇಕು ಅಂತ ನನ್ನ ನನ್ನ ಆಸೆ. ಸೊ ಇದೆಲ್ಲ ಅಮ್ಮನಿಗೆ ಮಾತ್ರ ಸೀಮಿತವಾಗಿರುತ್ತೆ, ನಂದು ನನ್ನ ರೂಮಲ್ಲಿರುತ್ತೆ, ಪರವಾಗಿಲ್ಲ.